ಗಿರಿಭಿತ್ಯವದಾನವತಃ ಶ್ರೀಮತ ಇವ ದಂತಿನಃ ಸ್ರವದ್ಧಾನವತಾ ತವ ಶಮವಾದಾನವತೋ ಗತಮೂರ್ಜಿತಮಪಗತಪ್ರಮಾದಾನವತಃ.
ಶಮವಾದಾನ್ ಶಾಂತಿಯನ್ನು ಹೇಳತಕ್ಕ ಆಗಮಗಳನ್ನು, ಅವತಃ ರಕ್ಷಿಸುವ, ಅಪಗತ ಪ್ರಮಾದಾನವತಃ ಅಪಗತ ಪ್ರಮಾ ಅಹಿಂಸೆಯ, ದಾನವತಃ ದಾನವುಳ್ಳ ಅಭಯದಾನ ಮಾಡುವ, ತವ ನಿನ್ನ, ಗತಂ ಗತಿಯು, ಗಿರಿಭಿತ್ಯವದನಾವತಃ ಗಿರಿಭಿತ್ತ ಪರ್ವತದ ಗೋಡೆಗಳ, ಅವದಾನವತಃ ಬೀಳುವಿಕೆಯುಳ್ಳ, ಶ್ರೀಮತಃ ಎಲ್ಲ ಲಕ್ಷಣಗಳುಳ್ಳ, ಸ್ರವದ್ಧಾನವತಃ ಸ್ರವತ್ ಸುರಿಯುವ, ದಾನವತಃ ಮದಜಲವುಳ್ಳ, ದಂತಿನಃ ಆನೆಯ, ಗತಮಿವ ಗತಿಯಂತೆ, ಊರ್ಜಿತಂ ಅಂದರೆ ಉತ್ಕೃಷ್ಟವಾದುದು. ಅಂದರೆ ತಾತ್ಪರ್ಯ ರೂಪದಲ್ಲಿ ಮಹಾಪ್ರಭು ಪರ್ವತಗಳ ಪಾರ್ಶ್ವವನ್ನು ಘರ್ಷಿಸುವಂತಹ ಅಥವಾ ಖಂಡಿಸುತ್ತಿರುವುದು ಶ್ರೇಷ್ಠವೂ ಭದ್ರಜಾತಿಯ ಅಧ ಆನೆಯು ಮದಗಮನದಂತೆ ತನ್ನ ಸಮವಸರಣ ಶ್ರೀವಿಹಾರವು ಪರಮ ಉದಾರವೂ ಹಿತಕರವೂ ಶಾಂತಿ ಪ್ರಧಾನವಾದ ಪರಮಾಗಮವನ್ನು ರಕ್ಷಿಸುವುದು ಸಮಸ್ತ ಪ್ರಾಣಿಗಳಿಗೆ ಅಭಯಪ್ರಧಾನವೂ ಆಗಿದೆ. ಉತ್ತಮವಾದ ಭದ್ರಜಾತಿಯ ಆನೆಯು ಮದಜಲವನ್ನು ಸುರಿಸುತ್ತಾ ತನ್ನೆದುರು ಸಿಕ್ಕಿದ ಪದಾರ್ಥಗಳನ್ನು ಖಂಡಿಸುತ್ತಾ ಮಂದಗಮನವನ್ನು ಮಾಡುವಂತೆ ಶ್ರೀ ಮಹಾವೀರ ಸ್ವಾಮಿಯ ಶ್ರೀವಿಹಾರವು ಉತ್ಕೃಷ್ಟವೂ ಧರ್ಮೋಪದೇಶವೆಂಬ ಅಮೃತವನ್ನು ವರ್ಷಿಸುತ್ತಿರುವುದು ಏಕಾಂತ ಮತವನ್ನು ಖಂಡಿಸಿ ಪರಮಾಗಮ ರಹಸ್ಯವನ್ನು ಬೋಧಿಸಿ ಸರ್ವರಿಗೂ ಸುಖಕರವೂ ಆಗಿತ್ತೆಂದು ಭಾವವು.